ನಮಸ್ಕಾರ ಪ್ರೇಕ್ಷಕರೇ, ಇವತ್ತಿನ ನಮ್ಮ ಕ್ರೈಮ್ ಸ್ಪೆಷಲ್ ಎಪಿಸೋಡ್ನಲ್ಲಿ ನೀವು ನೋಡಲಿರುವ ಘಟನೆ ಸಿನಿಮಾ ದೃಶ್ಯ ಚಿತ್ರವನ್ನು ನೆನಪಿಸುವಷ್ಟು ಕ್ರೂರ, ಚತುರ ಮತ್ತು ಅದೇ ಸಮಯದಲ್ಲಿ ಹೃದಯ ಕಲಕುವದ್ದು. ಬೆಂಗಳೂರಿನ ಅತ್ತಿಬೆಲೆ ಬಳಿ ಕೊಟ್ಟ ಸಾಲ ವಾಪಸ್ ಕೇಳಿದ್ರಿಂದ ಒಬ್ಬ ಇಂಜಿನಿಯರ್ ಅನ್ನು ಕೊಂದು ಮೃತದೇಹವನ್ನೇ ಮನೆಯಲ್ಲಿ ಹೂತು ಹಾಕಿರುವ ಪ್ರಕರಣ ಬಯಲಾಗಿದೆ. ಈ ಘಟನೆ ಎಷ್ಟು ಪ್ಲಾನಿಂಗ್ ಮಾಡಿದ್ದರಂತೆ ಯಾವೊಬ್ಬನಿಗೂ ಸಂಶಯ ಬರಲೇ ಇಲ್ಲ. ಆದರೆ ಪತ್ನಿಯ ಒಂದು ದೂರು ಮತ್ತು ಪೊಲೀಸರ ಚೆನ್ನಾದ ತನಿಖೆ ಇಡೀ ಸತ್ಯ ಹೊರಗೆಳೆಯಿತು. ಇವತ್ತು ಈ ಸಂಪೂರ್ಣ ಪ್ರಕರಣದ ಹಿನ್ನೆಲೆ, ತನಿಖೆ ಮತ್ತು ಹಂತಕರ ಕ್ರೈಮ್ ಹಿಸ್ಟರಿಯವರೆಗೂ ನಿಮ್ಮ ಮುಂದೆ ತೆರೆದಿಡ್ತೀವಿ. ಕೊಲೆಯಾದ ವ್ಯಕ್ತಿ ಶ್ರೀನಾಥ್, 30 ಯಲ್ಲಿ ಇಂಜಿನಿಯರ್, ಅತ್ತಿಬೆಲೆ ವ್ಯಾಪ್ತಿಯ ನೆರಳೂರಿನಲ್ಲಿ ಪತ್ನಿ ಮತ್ತು ಮಗುವಿನ ಜೊತೆ ವಾಸ, ಶಾಂತ, ಕುಟುಂಬಮುಖಿ, ಕೆಲಸಕ್ಕೆ ಒತ್ತು ಕೊಡುವ ವ್ಯಕ್ತಿ. ಕುಟುಂಬದವರು ಹೇಳಿದಂತೆ ಶ್ರೀನಾಥ್ ಆರ್ಥಿಕವಾಗಿ ಸ್ಥಿರವಾಗಿದ್ದರಿಂದ ಹಲವರಿಗೆ ಸಹಾಯ ಮಾಡುತ್ತಿದ್ದ. ಅವನು ಕೊಲೆಗೀಡಾಗುವ ದಿನದವರೆಗೂ ಯಾರಿಗೂ ಅವನ ಶತ್ರು ಇದ್ದಾನೆ ಅನ್ನೋ ಸುಳಿವು ಕೂಡ ಇರಲಿಲ್ಲ. ಆದರೆ ಅವನ ಜೀವನದ ದೊಡ್ಡ ತಪ್ಪು ತನ್ನಾತನಾದ ದೊಡ್ಡಪ್ಪನ ಮಗ ಪ್ರಭಾಕರ್ ಮೇಲೆ ಹೆಚ್ಚು ನಂಬಿಕೆ ಇರೋದು. ತನ್ನ ಸಂಬಂಧಿ ಪ್ರಭಾಕರ್ ಮೇಲೆ ಇರೋ ನಂಬಿಕೆ ಅವನ ಜೀವ ಹೋಗೋದಕ್ಕೆ ಕಾರಣವಾಯಿತು. ಈ ಪ್ರಕರಣದ ಮುಖ್ಯ ಆರೋಪಿ ಪ್ರಭಾಕರ್ ಅದೇ ಶ್ರೀನಾಥ್ಗೆ ಸೋದರ ಸಂಬಂಧಿ. ಆದರೆ ಅವನ ಕ್ರೈಮ್ ಹಿಸ್ಟರಿ ಕೇಳಿದರೆ ನಿಜಕ್ಕೂ ಬೆಚ್ಚಿ ಬೀಳಬೇಕು. ಅವನು ಈಗಾಗಲೇ ತನ್ನ ಪತ್ನಿಯನ್ನೇ ಕೊಂದು ಜೈಲು ಹೋಗಿರುವ ಕ್ರಿಮಿನಲ್. ಇವರಂತೆ ಇನ್ನೊಬ್ಬ ಜಗದೀಶ್ ತಾನೇ ತನ್ನ ಪ್ರೇಯಸಿಯನ್ನ ಮರ್ಡರ್ ಮಾಡಿದ್ದ. ಇವರಿಬ್ಬರೂ ಜೈಲಿನಲ್ಲಿ ಸ್ನೇಹಿತರಾದರು. ಆ ಸ್ನೇಹ ಹೊಸ ಜೀವನಕ್ಕೆ ದಾರಿ ಮಾಡಲಿಲ್ಲ, ಮತ್ತೊಂದು ಅಪರಾಧಕ್ಕೆ ಮಾತ್ರ ಕಾರಣವಾಯಿತು. ಶ್ರೀನಾಥ್ ಬಳಿ ಹಣ ತೆಗೆದುಕೊಂಡ ಪ್ರಭಾಕರ್ ಹಣ ಡಬಲ್ ಮಾಡಿಕೊಡ್ತೀನಿ ಎಂದು ಹೇಳಿದ್ದ. ಮೊದಲಿಗೆ 4 ಲಕ್ಷ, ನಂತರ ಸುಮಾರು 40 ಲಕ್ಷ. ಇಷ್ಟು ದೊಡ್ಡ ಮೊತ್ತವನ್ನು ದುರಾಸೆಯಿಂದ ಪಡೆದುಕೊಂಡ ಪ್ರಭಾಕರ್ ಹಣ ಹಿಂದಿರಿಸಲು ಮನಸ್ಸೇ ಮಾಡಲಿಲ್ಲ. ಅವನು ಪ್ಲಾನ್ ಹಾಕಿದ ರೀತಿ ಅಚ್ಚರಿಯೇ ಸರಿ. ಕುಪ್ಪಂ ಮನೆಗೆ ಬಾ, ಹಣ ಕೊಡ್ತೀನಿ, ಮೊಬೈಲ್ ತೆಗೆದುಕೊಂಡು ಬರಬೇಡ, ಕಾಲಲ್ಲಿ ಮಾತಾಡಬೇಡ, ವಾಟ್ಸಾಪ್ ಸ್ಟೇಟಸ್ ಮೂಲಕ ಮಾತಾಡೋಣ, IT ಸಮಸ್ಯೆ ಆಗಬಹುದು ಎಂದು ಸೈಕಾಲಜಿಕಲ್ ಆಟ ಆಡಿದ ಶ್ರೀನಾಥ್ ಯಾವುದೇ ಸಂಶಯವಿಲ್ಲದೆ ಅಕ್ಟೋಬರ್ 27ರಂದು ತನ್ನ ಫೋನ್ ಮನೆಗೆ ಬಿಟ್ಟು ಕುಪ್ಪಂ ಮನೆಗೆ ತೆರಳುತ್ತಾರೆ. ಆ ಮನೆ ಅವರ ಸಾವಿನ ಮನೆ ಆಗುತ್ತದೆ ಎಂಬುದು ಅವರಿಗೆ ತಿಳಿಯಲಿಲ್ಲ. ಶ್ರೀನಾಥ್ ಒಳಗೆ ಬಂದ ಕ್ಷಣ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಎಲ್ಲವೂ ಬದಲಾಯಿತು. ಮನೆ ಒಳಗೆ ಮೊದಲೇ ತೋಡಿದ್ದ ಗುಂಡಿ ಪಕ್ಕದಲ್ಲಿ ಸುತ್ತಿಗೆ, ಮುಚ್ಚಿದ ಬಾಗಿಲು. ಪ್ರಭಾಕರ್ ಮತ್ತು ಜಗದೀಶ್ ಒಟ್ಟಾಗಿ ದಾಳಿ ಮಾಡುತ್ತಾರೆ. ಶ್ರೀನಾಥ್ ಹೋರಾಡುವ ಮುನ್ನವೇ ಸುತ್ತಿಗೆಯಿಂದ ತಲೆಗೆ ಭಾರೀ ಹೊಡೆತ, ಮತ್ತೊಂದು ಹೊಡೆತ, ಇನ್ನೊಂದು ಹೊಡೆತ. ಅವರ ಪ್ರಾಣ ಕೆಲವೇ ಕ್ಷಣಗಳಲ್ಲಿ ಕಸಿದುಕೊಳ್ಳಲ್ಪಟ್ಟಿತು. ಕೊಲೆ ನಂತರ ಮೃತದೇಹವನ್ನು ಆ ಗುಂಡಿಯಲ್ಲಿ ಹಾಕಿ, ಮಣ್ಣು ಹಾಕಿ ಮುಚ್ಚಿ, ಮೇಲಿನಿಂದ ಚಾಪೆ ಹಾಕಿ ಎಲ್ಲವನ್ನೂ ಸಾಮಾನ್ಯ ಮನೆ ಎನ್ನಿಸುವ ಹಾಗೆ ಮಾಡಿಬಿಟ್ಟರು. ಇದು ಕೇಳುತ್ತಿದ್ದಂತೆ ಮನುಷ್ಯರು ಎಷ್ಟು ಕ್ರೂರವಾಗಬಹುದು ಎಂಬುದಕ್ಕೆ ಉದಾಹರಣೆ. ಶ್ರೀನಾಥ್ ಮನೆಗೆ ಹಿಂದಿರಲಿಲ್ಲ. ಅವರ ಪತ್ನಿ ಆತಂಕಗೊಂಡು ಪ್ರಭಾಕರ್ಗೆ ಕರೆ ಮಾಡಿದಾಗ ಅವನು ನಾಟಕವಾಡುತ್ತಾನೆ, ನನಗೆ ಏನೂ ಗೊತ್ತಿಲ್ಲ ಎಂದು. ಆದರೆ ತಾಯಿಯ ಹೃದಯ ತಪ್ಪುವುದಿಲ್ಲ, ಏನೋ ತಪ್ಪಾಗಿದೆ ಅನ್ನಿಸಿತು. ಕೊನೆಗೆ ನವೆಂಬರ್ 1ರಂದು ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ಗೆ ಮಿಸ್ಸಿಂಗ್ ದೂರು ನೀಡುತ್ತಾರೆ.
ಈ ದೂರು ಸತ್ಯವನ್ನು ಹೊರತೆಗೆದ ಮೊದಲ ಹೆಜ್ಜೆ. ಇನ್ಸ್ಪೆಕ್ಟರ್ ಎಸ್. ರಾಘವೇಂದ್ರ ಮತ್ತು ಅವರ ತಂಡ ಈ ಪ್ರಕರಣವನ್ನು ಅತ್ಯಂತ ತಾಳ್ಮೆಯಿಂದ ಮತ್ತು ತಾರ್ಕಿಕವಾಗಿ ಹಿಡಿದರು. ಮೊದಲ ಒಂದು ತಿಂಗಳ ಕಾಲ್ ಹಿಸ್ಟರಿಯಲ್ಲಿ ಏನೂ ಸಿಗಲಿಲ್ಲ. ಅವರು 2 ತಿಂಗಳ ಡೀಟೈಲ್ಸ್ ತೆಗೆದುಕೊಂಡರು. ಅಲ್ಲೇ ಒಂದು ಸುಳಿವು, ಜಗದೀಶ್ ಜೊತೆಗಿನ ಸಂಪರ್ಕ. ಪೊಲೀಸರಿಗೆ ಈಗ ಸ್ಪಷ್ಟ, ಈ ಇಬ್ಬರು ಏನೋ ಮುಚ್ಚಿಟ್ಟಿದ್ದಾರೆ. ವಿಚಾರಣೆ ಆರಂಭವಾದ ಕೆಲವೇ ಗಂಟೆಗಳಲ್ಲಿ ಪ್ರಭಾಕರ್ ಮತ್ತು ಜಗದೀಶ್ ಮರೀಚಿಕೆಯಂತೆ ಬಾಯಿ ಬಿಟ್ಟರು. ಹೌದು, ನಾವು ಕೊಂದಿದ್ದೇವೆ ಎಂದು ಒಪ್ಪಿಕೊಂಡರು. ಪೊಲೀಸರು ತಕ್ಷಣ ಕುಪ್ಪಂ ಮನೆಗೆ ತೆರಳಿದರು. ತಹಶೀಲ್ದಾರ್ ನೇತೃತ್ವದಲ್ಲಿ ಮನೆಯಲ್ಲಿ ನೆಲ ಒಡೆಯಲಾಯಿತು. ಮಣ್ಣು ತೆಗೆಯುತ್ತಿದ್ದಂತೆ ಒಂದು ಗಬ್ಬು ವಾಸನೆ, ಒಂದು ಬಟ್ಟೆಯ ತುಂಡು ಮತ್ತು ಒಬ್ಬ ಮನುಷ್ಯನ ದೇಹದ ಗುರುತು. ಅದು ಶ್ರೀನಾಥ್ ಅವರದೇ. ಘಟನಾ ಸ್ಥಳದಲ್ಲಿ ಇದ್ದ ಪೊಲೀಸರಂತೆ ಅವರ ಪತ್ನಿ ಆ ಸುದ್ದಿ ಕೇಳಿದ ಕ್ಷಣ ಒಂದು ಮನೆ, ಒಂದು ಭವಿಷ್ಯ ಎಲ್ಲವೂ ಒಡೆದಂತೆ ತೋರುತ್ತಿತ್ತು. ಈ ಇಬ್ಬರು ಹಂತಕರ ಹಿನ್ನೆಲೆ ಇನ್ನೂ ಭಯಾನಕ. ಪ್ರಭಾಕರ್ ತನ್ನ ಪತ್ನಿಯನ್ನು ಕೊಂದಿದ್ದ, ಜಗದೀಶ್ ತನ್ನ ಪ್ರೇಯಸಿಯ ಮರ್ಡರ್ ಮಾಡಿದ್ದ. ಜೈಲಿನಲ್ಲಿ ಸ್ನೇಹಿತರಾದ್ರು. ಜೈಲಿನಿಂದ ಹೊರಬಂದ ನಂತರ ಮತ್ತೆ ಒಟ್ಟಿಗೆ ಮರ್ಡರ್ ಪ್ಲಾನ್. ಮತ್ತು ಈ ಬಾರಿ ತಮ್ಮದೇ ಸಂಬಂಧಿಯನ್ನು ಬಲಿಯಾಗಿಸಿದರು. ಹಣದ ದುರಾಸೆ ಮನುಷ್ಯನನ್ನು ಎಷ್ಟು ಕತ್ತಲೆಗೆ ಒಯ್ಯಬಹುದು ಎಂಬುದಕ್ಕೆ ಜೀವಂತ ಉದಾಹರಣೆ. ಶ್ರೀನಾಥ್ ಅವರ ಮರಣ ಒಬ್ಬ ಪತ್ನಿಯ ಬದುಕನ್ನೇ ಅಲ್ಲ, ಒಬ್ಬ ಮಗು ತನ್ನ ತಂದೆಯನ್ನ ಕಳೆದುಕೊಂಡ ನೋವನ್ನು ಬಿಟ್ಟು ಹೋಗಿದೆ. ಪರಿಚಿತರನ್ನು ನಂಬುವಾಗಲೂ ಎಚ್ಚರಿಕೆ ಅಗತ್ಯ. ಇಂತಹ ಘಟನೆಗಳ ಮೇಲೆ ಕಣ್ಣು ಹರಿಸೋಣ. ನಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ. ಈ ವರದಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಇನ್ನಷ್ಟು ನ್ಯೂಸ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು. Stay safe, stay alert.